ಮಂಗೇಶ್ ಒಬ್ಬ ಬಡ ಕುಟುಂಬದ ಹುಡುಗ. ಅವನಿಗೆ ಸುಮಾರು ಹನ್ನೊಂದರಿಂದ ಹನ್ನೆರಡು ವರ್ಷ ವಯಸ್ಸು ಅಷ್ಟೇ. ಅವನಿಗೆ ಒಬ್ಬಳು ಪುಟ್ಟ ತಂಗಿ ಇದ್ದಳು. ತಂದೆ ಕೂಲಿ ಕೆಲಸಕ್ಕೆ ಹೋಗುತ್ತಿದ್ದರು. ತಾಯಿ ಮನೆಯಲ್ಲಿ ಇರುತ್ತಿದ್ದಳು. ಮಂಗೇಶ್ನ ತಂದೆ ಕಷ್ಟಜೀವಿ. ಬೆಳಗ್ಗೆಯಿಂದ ಸಂಜೆಯ ತನಕ ಕತ್ತೆ ದುಡಿಯುವ ಹಾಗೆ ದುಡಿದು ತನ್ನ ಕುಟುಂಬವನ್ನು ಸಾಕುತ್ತಿದ್ದ. ಮಂಗೇಶ್ ತಂದೆ ತಾಯಿಯ ಸಂಬಂಧಿಕರು ಅದೇ ಹಳ್ಳಿಯಲ್ಲಿ ವಾಸ ಮಾಡುತ್ತಿದ್ದರು. ಮಂಗೇಶ್ ತುಂಬ ಬುದ್ಧಿವಂತ ಹುಡುಗ. ಮನೆಯವರೊಂದಿಗೆ ಆಗಲಿ ಊರಿನವರೊಂದಿಗೆ ಆಗಲಿ ಅತ್ಯಂತ ಆತ್ಮೀಯತೆಯಿಂದ ಮಾತನಾಡುತ್ತಿದ್ದ. ಓದುವುದರಲ್ಲಿ ಮುಂದೆ ಇದ್ದ. ಆ ಊರಿನ ಜನರಿಗೆ ಮಂಗೇಶ್ ಅಂದರೆ ತುಂಬ ಇಷ್ಟಪಡುತ್ತಿದ್ದರು. ಊರಿನವರ ಜೊತೆಯೆಲ್ಲ ಚಿನಕುರುಳಿಯ ಹಾಗೆ ಮಾತನಾಡುತ್ತಿದ್ದ ಅವನು ದಿನ ಶಾಲೆಗೆ ಬೆಳಗ್ಗೆ ಹೋಗಿ ಸಂಜೆ ಬರುತ್ತಿದ್ದ. ಅವತ್ತು ಶನಿವಾರವಾಗಿತ್ತು. ಆ ದಿನ ಅವನಿಗೆ ಅರ್ಧ ದಿನ ಶಾಲೆ ಇತ್ತು. ಬೆಳಗ್ಗೆ ಎಂದಿನಂತೆ ಎದ್ದು ಶಾಲೆಗೆ ಹೋದ ಮಂಗೇಶ್ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಮನೆಗೆ ವಾಪಸ್ ಬಂದ. ಅವನ ತಾಯಿ ಮಗನಿಗೆ ಮಧ್ಯಾಹ್ನದ ಊಟವನ್ನು ರೆಡಿ ಮಾಡುತ್ತಿದ್ದಳು. ಆಗ ಮಂಗೇಶ ಅಮ್ಮನಿಗೆ ಹೇಳುತ್ತಾನೆ, ನಾನು ಮೂತ್ರ ವಿಸರ್ಜನೆ ಮಾಡುವುದಕ್ಕೆ ಬಯಲಿಗೆ ಹೋಗುತ್ತಿದ್ದೇನೆ ಎಂದು ಅಮ್ಮನಿಗೆ ತಿಳಿಸಿ ಹೇಳಿ ಹೋಗುತ್ತಾನೆ. ಅವನ ತಾಯಿ ಅವನಿಗಾಗಿ ಅಡುಗೆ ಮಾಡಿ ಕಾಯುತ್ತಿದ್ದಳು. ಇತ್ತ ಮಂಗೇಶ್ ಮೂತ್ರ ವಿಸರ್ಜನೆಗೆ ಎಂದು ಹೋದವನು ಎಷ್ಟೊತ್ತಾದರೂ ಮನೆಗೆ ಬರಲೇ ಇಲ್ಲ. ಆಗ ತಾಯಿ ಬಹುಶಃ ಹುಡುಗರ ಜೊತೆ ಆಟವಾಡಲು ಹೋಗಿರಬಹುದು, ಲೇಟಾಗಿ ಬರುತ್ತಾನೇನೋ ಎಂದು ತನ್ನ ಊಟ ಮುಗಿಸಿ ಮನೆಯಲ್ಲಿದ್ದಳು. ಇತ್ತ ಮಂಗೇಶ ಸಂಜೆ ಆರು ಆದರೂ ಮನೆಗೆ ಬರಲೇ ಇಲ್ಲ. ಮಂಗೇಶನ ತಾಯಿ ಊರೆಲ್ಲ ಹುಡುಕಿದರೂ ಮಂಗೇಶ ಎಲ್ಲೂ ಕಾಣುವುದಿಲ್ಲ. ಮಂಗೇಶನ ತಂದೆ ಕೆಲಸ ಮುಗಿಸಿ ಮನೆಗೆ ಬಂದರು. ಮಂಗೇಶ ಕಾಣದಿರುವ ವಿಷಯ ಗಂಡನಿಗೆ ತಿಳಿಸಿದಳು. ಆ ತಂದೆಗೆ ಗಾಬರಿಯಾಯಿತು. ತಕ್ಷಣ ಎದ್ದು ಅಕ್ಕಪಕ್ಕದವರನ್ನ ಮತ್ತು ಮಂಗೇಶನ ಸ್ನೇಹಿತರನ್ನ ವಿಚಾರಿಸಿದರು. ಎಲ್ಲರೂ ಸಹ ನಾವು ಅವನನ್ನು ಇಂದು ಮಧ್ಯಾಹ್ನದ ಮೇಲೆ ನೋಡೇ ಇಲ್ಲ ಎಂದು ಹೇಳಿದರು. ಮಂಗೇಶನ ತಂದೆ ಎದೆ ತುಂಬ ನೋವು ತುಂಬಿಕೊಂಡು ಇಡೀ ಹಳ್ಳಿಯೆಲ್ಲ ಹುಡುಕಿದರು. ಅವರ ಸಂಬಂಧಿಕರ ಮನೆಯಲ್ಲಿ ಕೇಳಿದರು. ಯಾರೊಬ್ಬರೂ ಕೂಡ ಅವನನ್ನು ಇಂದು ನಾವು ನೋಡಿಲ್ಲ ಎಂದು ಹೇಳಿದರು. ಊರಿನ ಸುತ್ತ ಮಂಗೇಶನ ಹೆಸರನ್ನು ಅವನ ತಂದೆ ಜೋರಾಗಿ ಕೂಗಿದರು. ಎಲ್ಲೂ ಸಹ ಅವನ ಸುಳಿವು ಕಾಣಲೇ ಇಲ್ಲ. ಗಾಬರಿಯಿಂದ ತುಂಬ ಹೆದರಿಕೊಂಡಿದ್ದ ತಂದೆ ಕೊನೆಗೆ ಊರಿನವರ ಸಹಾಯ ತೆಗೆದುಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿ ಮಗ ಕಾಣೆಯಾಗಿರುವ ಬಗ್ಗೆ ಕಂಪ್ಲೇಂಟ್ ಕೊಡುತ್ತಾನೆ. ಪೊಲೀಸರ ಬಳಿ ಕಣ್ಣೀರಿಡುತ್ತಾ ಪರಿಪರಿಯಾಗಿ ನನ್ನ ಮಗನನ್ನು ಹುಡುಕಿಕೊಡಿ ಎಂದು ಗೋಳಾಡುತ್ತಾನೆ. ಪೊಲೀಸರು ಕೂಡ ಅವನನ್ನು ಹುಡುಕಿಕೊಡುವ ಭರವಸೆಯನ್ನು ನೀಡುತ್ತಾರೆ. ಹನ್ನೊಂದು ವರ್ಷದ ಈ ಚಿಕ್ಕ ಬಾಲಕ ಕಾಣೆಯಾಗಿದ್ದಾನೆ ಅಂದರೆ ಅದು ಚಿಕ್ಕ ವಿಷಯವಾಗಿರಲಿಲ್ಲ. ಪೊಲೀಸರು ಈ ಹುಡುಗನ ವಿಷಯವನ್ನು ಗಂಭೀರವಾಗಿ ತೆಗೆದುಕೊಂಡು ಹುಡುಕಲು ಪ್ರಾರಂಭಿಸಿದರು. ಪೊಲೀಸರು ಆ ಹಳ್ಳಿಗೆ ಹೋಗಿ ಇಡೀ ಊರನ್ನು ವಿಚಾರಿಸಿದರು. ಅವರೆಲ್ಲರ ಬಾಯಲ್ಲಿ ಬಂದ ಉತ್ತರ, ಅವನು ಸ್ಕೂಲಿಂದ ಮಧ್ಯಾಹ್ನ ಬಂದಿದ್ದನ್ನು ಮಾತ್ರ ನೋಡಿದ್ದೇವೆ ಎಂದು. ಪೊಲೀಸರು ಸ್ಕೂಲ್ ಬಳಿಯೂ ಹೋಗಿ ವಿಚಾರಿಸಿದರು. ಅಲ್ಲಿಯೂ ಅವನ ಸುಳಿವು ಸಿಗಲಿಲ್ಲ. ಅವರು ಕೂಡ ಸ್ಕೂಲಿನಿಂದ ಹೋದಾಗ ಮಾತ್ರ ಅವನನ್ನು ನೋಡಿದ್ದು ಎಂದು ತಿಳಿಸಿದರು. ಸ್ಕೂಲಿನಿಂದ ಬಂದ ಮೇಲೆ ಅವನು ಎಲ್ಲಿಗೆ ಹೋದ ಎಂಬುದು ಯಾರಿಗೂ ತಿಳಿದಿರಲಿಲ್ಲ.
ಇತ್ತ ಮನೆಯಲ್ಲಿ ಅವನ ತಂದೆ ತಾಯಿಯ ಗೋಳಾಟ ಮುಗಿಲು ಮುಟ್ಟಿತ್ತು. ಅವನ ತಾಯಿಯಂತೂ ಮಗ ಎಲ್ಲೂ ಕಾಣದ ವಿಷಯ ನೆನೆದು ಹಣೆ ಚಚ್ಚಿಕೊಂಡು ಗೋಳಾಡಿದಳು. ಇದಾದ ಎರಡೇ ದಿನಕ್ಕೆ ಆ ಊರಿನ ಕಾಡಿನಲ್ಲಿ ಅದೇ ಊರಿನ ಗ್ರಾಮಸ್ಥರಿಗೆ ಎರಡು ಪುಟ್ಟ ಮಕ್ಕಳ ಕಾಲುಗಳು ಕತ್ತರಿಸಿ ಬಿದ್ದಿರುವ ಸ್ಥಿತಿಯಲ್ಲಿ ಕಾಣಿಸುತ್ತದೆ. ತಕ್ಷಣವೇ ಆ ಊರಿನ ಗ್ರಾಮಸ್ಥರು ಪೊಲೀಸರಿಗೆ ಈ ವಿಷಯ ತಿಳಿಸುತ್ತಾರೆ. ಸ್ಥಳಕ್ಕೆ ಬಂದ ಪೊಲೀಸರು ಆ ಕಾಲುಗಳನ್ನು ನೋಡಿದಾಗ ಅವರಿಗೆ ಅನಿಸುವ ವಿಷಯವೇನೆಂದರೆ, ಈ ಕಾಲುಗಳು ಹನ್ನೆರಡರಿಂದ ಹನ್ನೆರಡು ವರ್ಷ ಬಾಲಕ ಅಥವಾ ಬಾಲಕಿಯ ಕಾಲುಗಳು ಎಂಬ ಅನುಮಾನ ಬರುತ್ತದೆ. ಈ ವಿಷಯ ಊರಿಗೆಲ್ಲ ಹರಡಿತು. ಮಂಗೇಶ್ನ ತಂದೆ ತಾಯಿ ಇದನ್ನು ಕೇಳಿ ಓಡೋಡಿ ಹೋಗಿ ಆ ಕಾಲುಗಳನ್ನು ನೋಡಿದರು. ಕಾಲುಗಳ ಮೇಲೆಲ್ಲ ರಕ್ತದ ಕಲೆಗಳು ಒಣಗಿ ಅಂಟಿಕೊಂಡಿದ್ದವು. ಕಾಲುಗಳು ಕಪ್ಪಾಗಿ ಊದುಕೊಂಡಂತಾಗಿದ್ದವು. ಪೊಲೀಸರು ಈ ಕಾಲುಗಳು ಮಂಗೇಶನದ್ದ ಎಂದು ಸ್ಪಷ್ಟವಾಗಿ ತಿಳಿಯಬೇಕಾಗಿತ್ತು. ಹಾಗಾಗಿ ಅವರು ಅವರ ಒಂದು ತಂಡವನ್ನು ರಚಿಸಿಕೊಂಡು ಆ ಕಾಡಿನೊಳಗೆ ಬಂದರು. ಇನ್ನುಳಿದ ಭಾಗಗಳಿಗಾಗಿ ಕಾಡನ್ನೆಲ್ಲ ಹುಡುಕಾಡಿದರು. ಇತ್ತ ಮಂಗೇಶನ ತಂದೆ ತಾಯಿ ಆ ಕಾಲು ನನ್ನ ಮಗನದ್ದಾಗದೇ ಇರಲಿ ಎಂದು ದೇವರಲ್ಲಿ ಪರಿಪರಿಯಾಗಿ ಬೇಡುತ್ತಿದ್ದರು. ಅವನ ತಾಯಿ ನನ್ನ ಮಗ ಜೀವಂತವಾಗಿ ಬರುತ್ತಾನೆ ಎಂಬ ಹಂಬಲದಲ್ಲಿ ಕಾಯುತ್ತಿದ್ದಳು. ಆದರೆ ಆ ಕಾಲುಗಳನ್ನು ನೋಡಿದಾಗಿನಿಂದ ಆ ದಂಪತಿಗಳ ತಲೆ ಮೇಲೆ ಕಲ್ಲು ಚಪ್ಪಡಿ ಎಳೆದಂಥ ಅನುಭವವಾಗಿತ್ತು. ಇತ್ತ ಪೊಲೀಸರು ಕಾಡಿನಲ್ಲಿ ಇತರ ಭಾಗಗಳಿಗಾಗಿ ಕಾರ್ಯಾಚರಣೆ ನಡೆಸುತ್ತಿರುವಾಗ ಒಂದೊಂದು ಕಡೆ ಒಂದೊಂದು ಅಂಗಗಳು ಸಿಗಲಾರಂಭಿಸಿದವು. ಅಂಗಗಳ ಜೊತೆ ಅವನು ತೊಟ್ಟಿದ್ದ ಬಟ್ಟೆಯೂ ಸಿಕ್ಕಿತು. ನಂತರ ಮಂಗೇಶ್ ತಂದೆ ತಾಯಿಯನ್ನು ಕರೆಸಿ ಆ ಛಿದ್ರವಾದ ದೇಹದ ಭಾಗಗಳನ್ನು ಅವನು ತೊಟ್ಟಿದ್ದ ಬಟ್ಟೆಯನ್ನು ತೋರಿಸಿದರು. ಆಗ ಅದನ್ನು ನೋಡಿದ ತಂದೆ ತಾಯಿ ಅದು ಮಂಗೇಶನೇ ಎಂದು ಖಾತ್ರಿಪಡಿಸಿದರು. ನಂತರ ಅವರ ಆಕ್ರಂದನ ಮುಗಿಲು ಮುಟ್ಟಿತು. ತಂದೆ ಬೀದಿಯಲ್ಲೆಲ್ಲ ಬಿದ್ದು ಹೊರಳಾಡತೊಡಗಿದ. ತಾಯಿಗೆ ಅತ್ತು ಅತ್ತು ಕಣ್ಣೀರು ಬತ್ತು ಹೋಗಿದ್ದವು. ಪೊಲೀಸರಿಗೆ ಮಂಗೇಶ್ ಮರಣ ಹೊಂದಿದ್ದಾನೆ ಎಂಬುದಂತೂ ಖಾತ್ರಿಯಾಗಿತ್ತು. ಆದರೆ ಅವನು ಹೇಗೆ ಕೊಲೆಯಾದ ಎನ್ನುವುದು ತಿಳಿಯಬೇಕಾಗಿತ್ತು. ನಂತರ ಅವರು ಅದರ ತನಿಖೆಯ ಕಾರ್ಯಾಚರಣೆಯನ್ನು ಮುಂದುವರಿಸುತ್ತಾರೆ. ಮಂಗೇಶ್ ಕೊಲೆಯಾದ ದಿನ ಮೌನಿ ಅಮಾವಾಸ್ಯೆಯಾಗಿತ್ತು. ಆ ಊರಿನಲ್ಲಿ ಕೆಲವು ಜನ ಆ ದಿನ ಹೆಚ್ಚಾಗಿ ಮಾಟಮಂತ್ರಗಳನ್ನು ಮಾಡಿಸುತ್ತಿದ್ದರು. ಹಾಗಾಗಿ ಆ ಊರಿನ ಜನರೆಲ್ಲ ಮಂಗೇಶನನ್ನು ಯಾರೋ ಮಾಟಮಂತ್ರಕ್ಕೆ ಬಳಸಿಕೊಂಡಿದ್ದಾರೆ, ಬಡವರ ಮನೆಯ ಹುಡುಗ ಎಂದು ಹೆಚ್ಚಾಗಿ ಯಾರೂ ಕೇಳಿ ತನಿಖೆ ಮಾಡುವುದಿಲ್ಲ ಎಂದು ಅವನನ್ನು ವಾಮಾಚಾರಕ್ಕೆ ಉಪಯೋಗಿಸಿಕೊಂಡಿದ್ದಾರೆ ಅಂತ ಮಾತನಾಡಿಕೊಳ್ಳುತ್ತಿದ್ದರು. ಎಲ್ಲರೂ ಅದೇ ನಿಜವೆಂದು ನಂಬಿದ್ದರು. ಇನ್ನೂ ಕೆಲವು ಜನ ಮಂಗೇಶನನ್ನು ದುಡ್ಡಿನ ಆಸೆಗೆ ಯಾರೋ ಕಿಡ್ನಾಪ್ ಮಾಡಿದ್ದಾರೆ, ಅವನ ತಂದೆ ತಾಯಿ ಕಡು ಬಡವರು ಎಂದು ತಿಳಿದ ತಕ್ಷಣ ಅವನನ್ನು ಕೊಲೆ ಮಾಡಿದ್ದಾರೆ ಎಂದು ಮಾತನಾಡಿಕೊಳ್ಳುತ್ತಿದ್ದರು. ಅವನ ಸಾವಿಗೆ ಆ ಊರಿನ ಜನ ಒಂದೊಂದು ಅರ್ಥ ಕೊಡುತ್ತಿದ್ದರು. ಆದರೆ ಅಲ್ಲಿ ನಿಜವಾಗಿ ನಡೆದಿರುವುದು ಏನೆಂದು ಪೊಲೀಸರು ಮಾತ್ರ ತನಿಖೆ ಮಾಡಿ ತಿಳಿಸಬೇಕಾಗಿತ್ತು. ಅದರಂತೆಯೇ ಆ ಪೊಲೀಸರು ಸಹ ಶ್ವಾನಗಳನ್ನು ಕರೆತಂದು ಕಾಡಿನಲ್ಲಿ ಆ ಘಟನೆ ನಡೆದ ಸ್ಥಳದ ಬಳಿ ತಂದು ಬಿಟ್ಟರು. ನಂತರ ಅವುಗಳು ಘಟನೆ ನಡೆದ ಸ್ಥಳದಲ್ಲಿ ಎಲ್ಲ ಸುತ್ತಾಡಿದವು. ಆ ಶ್ವಾನಗಳು ಎಲ್ಲಿ ಹೋಗುತ್ತವೆ ಎಂದು ಎಲ್ಲರೂ ಕುತೂಹಲದಿಂದ ಕಾಯುತ್ತಿದ್ದರು. ಕೊನೆಗೆ ಆ ಶ್ವಾನಗಳು ಕಾಡಿನಲ್ಲೆಲ್ಲ ಸುತ್ತಾಡಿ ಸೀದಾ ಬಂದು ಮಂಗೇಶನ ಮನೆ ಮುಂದೆ ನಿಂತುಕೊಂಡವು. ಆದರೆ ಪೊಲೀಸರಿಗೆ ಯಾಕೆ ಇವುಗಳು ಮಂಗೇಶನ ಮನೆಯ ಮುಂದೆ ಹೋದವು ಎಂದು ಅರ್ಥವಾಗಲಿಲ್ಲ. ಅವರಿಗೂ ಕೊಂಚ ಗಲಿಬಿಲಿಯಾಯಿತು. ನಂತರ ಪೊಲೀಸರು ಆ ಊರಿನ ಸಿಸಿ ಕ್ಯಾಮೆರಾದಲ್ಲಿ ಏನಾದರೂ ಸುಳಿವು ಸಿಗಬಹುದೆಂದು ಪರಿಶೀಲನೆ ಮಾಡಿದರು. ಆದರೆ ಆ ಊರಿನಲ್ಲಿ ಎಲ್ಲಿಯೂ ಕ್ಯಾಮೆರಾಗಳು ಇರಲಿಲ್ಲ.
ಆ ಊರಿನಲ್ಲಿದ್ದ ಒಂದೇ ಒಂದು ಒಡವೆ ಅಂಗಡಿಯಲ್ಲಿ ಮಾತ್ರ ಸಿಸಿ ಕ್ಯಾಮೆರಾ ಇತ್ತು. ಪೊಲೀಸರು ಆ ಅಂಗಡಿಯ ಸಿಸಿ ಕ್ಯಾಮೆರಾವನ್ನು ಪರಿಶೀಲಿಸಿದಾಗ ಅದರಲ್ಲಿ ಒಬ್ಬ ಮನುಷ್ಯ ಮಂಗೇಶ್ ಕೊಲೆಯಾದ ದಿನ ಮಧ್ಯಾಹ್ನದ ಸಮಯದಲ್ಲಿ ಒಂದು ದೊಡ್ಡ ಚೀಲದಲ್ಲಿ ಏನೋ ತುಂಬಿಕೊಂಡು ಹೆಗಲ ಮೇಲೆ ಇಟ್ಟುಕೊಂಡು ಹೋಗುತ್ತಿರುತ್ತಾನೆ. ಆದರೆ ಅವನ ಮುಖ ಕ್ಯಾಮೆರಾದಲ್ಲಿ ಸರಿಯಾಗಿ ಕಾಣುವುದಿಲ್ಲ. ಕೊನೆಗೆ ಪೊಲೀಸರು ಚಿತ್ರ ಬಿಡಿಸುವವರನ್ನು ಕರೆಸಿ ಆ ವ್ಯಕ್ತಿಯ ಚಿತ್ರವನ್ನು ಬಿಡಿಸುತ್ತಾರೆ. ಆ ಚಿತ್ರವನ್ನು ಪ್ರಿಂಟ್ ಮಾಡಿಸಿ ಅಕ್ಕಪಕ್ಕದ ಊರುಗಳಿಗೆಲ್ಲ ಹಂಚುತ್ತಾರೆ. ಈ ರೀತಿಯ ವ್ಯಕ್ತಿ ಇಲ್ಲಿ ಎಲ್ಲಾದರೂ ಕಂಡರೆ ತಕ್ಷಣ ನಮಗೆ ತಿಳಿಸಿ ಎಂದು ಗ್ರಾಮಸ್ಥರಿಗೆ ಹೇಳುತ್ತಾರೆ. ಇದಾಗಿ ಎಷ್ಟೋ ದಿನ ಕಳೆದರೂ ಏನೂ ಪ್ರಯೋಜನಕ್ಕೆ ಬರಲಿಲ್ಲ. ಆಗ ಪೊಲೀಸರಲ್ಲಿ ಏನೋ ಒಂದು ಗೊಂದಲ ಶುರುವಾಗುತ್ತದೆ. ಸತ್ಯ ನಮ್ಮ ಕಣ್ಣ ಮುಂದೆ ಇದೆ ಎನಿಸುತ್ತಿದೆ, ಆದರೆ ನಮಗೆ ಅದು ಏನು ಎಂದು ಅರ್ಥವಾಗುತ್ತಿಲ್ಲ ಎಂದು ಅವರಲ್ಲಿ ಮಾತನಾಡಿಕೊಳ್ಳುತ್ತಾರೆ. ಆಗ ಅವರ ಯೋಚನೆಗೆ ಬರುವುದು ಶ್ವಾನಗಳು ಏಕೆ ಮಂಗೇಶನ ಮನೆ ಮುಂದೆ ಹೋದವು ಎಂದು. ನಾವು ಅಲ್ಲಿ ಹೋಗಿ ಪರಿಶೀಲನೆ ಮಾಡಿದರೆ ನಮಗೆ ಏನಾದರೂ ಸುಳಿವು ಸಿಗಬಹುದು, ಉತ್ತರ ಸಿಗುವುದಾದರೆ ಅಲ್ಲಿಯೇ ಸಿಗಬೇಕು ಎಂದು ಕೊನೆಗೆ ಪೊಲೀಸರ ತಂಡ ಮಂಗೇಶನ ಮನೆಗೆ ಹೋಗುತ್ತಾರೆ. ಮಂಗೇಶನ ತಂದೆ ತಾಯಿಯ ಬಳಿ ಅವರು ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸುತ್ತಾರೆ. ನೀವು ಎಷ್ಟು ಜನ ಇದ್ದೀರಾ? ನಿಮ್ಮ ಮನೆಯಲ್ಲಿ ಯಾರ್ಯಾರು ಇದ್ದಾರೆ? ನಿಮ್ಮ ಮನೆಗೆ ಯಾರಾದರೂ ಬಂದು ಹೋಗುತ್ತಿರುತ್ತಾರಾ? ನಿಮಗೆ ಆಗದೇ ಇರುವವರು ಅಂದರೆ ಶತ್ರುಗಳು ಯಾರಾದರೂ ಇದ್ದಾರಾ ಎಂದು ಎಲ್ಲ ರೀತಿಯ ಪ್ರಶ್ನೆಗಳನ್ನು ಕೇಳುತ್ತಾರೆ. ಆದರೆ ಪೊಲೀಸರಿಗೆ ಅವರ ಕಡೆಯಿಂದ ಎಲ್ಲ ಸ್ಪಷ್ಟ ಉತ್ತರ ದೊರೆತರೂ ಅದರಲ್ಲಿ ಅನುಮಾನ ಪಡುವಂಥದ್ದು ಯಾವುದೂ ಇರಲಿಲ್ಲ. ಕೊನೆಗೆ ಪೊಲೀಸರು ಮಂಗೇಶನ ಮನೆಯಿಂದ ಹೊರಗಡೆ ಬಂದು ಆ ಊರಿನ ಗ್ರಾಮಸ್ಥರಲ್ಲಿ ಇದೇ ಪ್ರಶ್ನೆಗಳನ್ನು ವಿಚಾರಿಸುತ್ತಾರೆ. ಆಗ ಮಂಗೇಶ್ನ ಬೀದಿಯಲ್ಲಿದ್ದ ಒಬ್ಬ ವ್ಯಕ್ತಿ ಅವರ ಮನೆಗೆ ಆಗಾಗ ಒಂದು ಹುಡುಗ ಬಂದು ಹೋಗುತ್ತಾನೆ ಎಂದು ತಿಳಿಸುತ್ತಾನೆ. ಅವನ ಹೆಸರು ಪಾಟೀಲ್. ಇದನ್ನು ಕೇಳಿದ ಪೊಲೀಸರು ಅವನು ಯಾರೆಂದು ತಿಳಿದು ಪಾಟೀಲ್ನನ್ನು ಸ್ಟೇಷನ್ಗೆ ಕರೆದುಕೊಂಡು ಹೋಗಿ ಕೇಳುತ್ತಾರೆ. ನೀನು ಯಾರು ಮತ್ತು ಯಾಕೆ ಯಾವಾಗಲೂ ಅವರ ಮನೆಗೆ ಬಂದು ಹೋಗುತ್ತೀಯಾ? ಅವರಿಗೂ ನಿನಗೂ ಏನು ಸಂಬಂಧ ಎಂದು ಕೇಳುತ್ತಾರೆ. ಆಗ ಅವನು, ಅವರು ನನ್ನ ಅತ್ತೆ ಮಾವ, ನಾನು ಅವರ ಮನೆಗೆ ಹೋಗಬಾರದಾ ಎಂದು ಪೊಲೀಸರಿಗೆ ಪ್ರಶ್ನೆ ಹಾಕುತ್ತಾನೆ. ಪೊಲೀಸರು ಅವನ ಮಾತು ನಡವಳಿಕೆಯನ್ನು ನೋಡಿ ಅನುಮಾನ ಪಡುತ್ತಾರೆ. ಅವನ ವಿಚಾರಣೆ ಮುಗಿಸಿದ ನಂತರ ಅವನನ್ನು ಬಿಟ್ಟು ಪೊಲೀಸರು ಅವನ ಬೆನ್ನು ಹಿಂದೆ ಕಾವಲು ಕಾಯುತ್ತಿರುತ್ತಾರೆ. ಪೊಲೀಸರು ಇದರ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸಿ ವಿಚಾರಿಸಿದಾಗ ಅವನು ಮಂಗೇಶನ ಮನೆಗೆ ಅವನ ತಂದೆ ಇಲ್ಲದ ಸಮಯದಲ್ಲಿ ಹೆಚ್ಚಾಗಿ ಬಂದು ಹೋಗುತ್ತಿರುತ್ತಾನೆ ಎಂಬ ವಿಷಯ ತಿಳಿಯುತ್ತದೆ. ಆಗ ಪೊಲೀಸರು ಇವನು ಏಕೆ ಸಂಬಂಧಿಕನಾಗಿಯೂ ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಮನೆಗೆ ಬರುತ್ತಿರುತ್ತಾನೆ ಎಂದು ಅನುಮಾನ ಬರುತ್ತದೆ. ಇವನು ಯಾರನ್ನು ಭೇಟಿಯಾಗಲು ಮಧ್ಯಾಹ್ನದ ಸಮಯವೇ ಆ ಮನೆಗೆ ಹೋಗುತ್ತಾನೆ ಎಂದು ಪೊಲೀಸರು ತಿಳಿದುಕೊಳ್ಳಲು ಮತ್ತೆ ಪಾಟೀಲ್ನನ್ನು ಪೊಲೀಸ್ ಸ್ಟೇಷನ್ಗೆ ಕರೆಸುತ್ತಾರೆ. ಈ ಬಾರಿ ಪೊಲೀಸರು ಅವನನ್ನು ಪ್ರಶ್ನೆ ಮಾಡುವಾಗ ಅವರಿಗೆ ಎಲ್ಲ ಸತ್ಯ ತಿಳಿದಿರುವಂತೆ ನೇರವಾಗಿ ಅವನನ್ನು ಟಾರ್ಗೆಟ್ ಮಾಡುತ್ತಾರೆ. ನೀನು ಆ ಚಿಕ್ಕ ಬಾಲಕನಿಗೆ ಏನು ಮಾಡಿದೆ ಹೇಳು, ನಿನ್ನ ಕೃತ್ಯಗಳೆಲ್ಲವೂ ನಮಗೆ ತಿಳಿದಿದೆ. ಒಂದು ವೇಳೆ ನೀನಾಗಿಯೇ ಸತ್ಯ ಒಪ್ಪಿಕೊಂಡರೆ ಶಿಕ್ಷೆ ಕಡಿಮೆ ಆಗುತ್ತದೆ ಎಂದು ಸುಮ್ಮನೆ ಸತ್ಯವೇನೆಂದು ಬಾಯ್ಬಿಡಲಿ ಎಂದು ಹೇಳುತ್ತಾರೆ. ಏಕೆಂದರೆ ಪೊಲೀಸರಿಗೂ ನಿಜವಾದ ಕೊಲೆಗಾರ ಯಾರೆಂದು ತಿಳಿದಿರುವುದಿಲ್ಲ.
ಅನುಮಾನದ ದೃಷ್ಟಿಯಲ್ಲಿ ಇವನನ್ನು ಕೇಳುತ್ತಾರೆ. ಇದನ್ನು ಕೇಳಿದ ಅವನು ಹೆದರಿ ಭಯಭೀತನಾಗುತ್ತಾನೆ. ಪೊಲೀಸರಿಗೆ ಸತ್ಯ ತಿಳಿದಿದೆ ಎಂದು ತಿಳಿದುಕೊಂಡು ಸತ್ಯವನ್ನು ಹೇಳಲು ಶುರು ಮಾಡುತ್ತಾನೆ. ಇವನು ಎಂಥ ಸತ್ಯವನ್ನು ಹೇಳುತ್ತಾನೆ ಎಂದರೆ ಅದನ್ನು ಯಾರೂ ಕೂಡ ಊಹೆ ಮಾಡಿರುವುದಿಲ್ಲ. ಪೊಲೀಸರು ಪಾಟೀಲ್ನ ಮಾತುಗಳನ್ನು ಕೇಳಿ ಅವಕ್ಕಾಗಿ ನಿಂತು ಬಿಡುತ್ತಾರೆ. ಅವನು ಹೇಳುತ್ತಾನೆ, ನಾನು ಮೊದಲಿನಿಂದಲೂ ನನ್ನ ಅತ್ತೆ ಮಾವನ ಮನೆಗೆ ಮಾಮೂಲಿಯಾಗಿ ಹೋಗುತ್ತಿದ್ದೆ. ನನ್ನ ಮಾವ ಹೊರಗಡೆ ದುಡಿಯುವುದರಲ್ಲಿ ತುಂಬ ಬ್ಯುಸಿಯಾಗಿರುತ್ತಿದ್ದರು. ಮಕ್ಕಳು ಶಾಲೆಗೆ ಹೋಗುತ್ತಿದ್ದರಿಂದ ಮನೆಯಲ್ಲಿ ಅತ್ತೆ ಒಬ್ಬರೇ ಇರುತ್ತಿದ್ದರು. ಆದರೆ ಆಗ ನನ್ನ ಮನಸ್ಸಿನಲ್ಲಿ ಯಾವುದೇ ಕೆಟ್ಟ ರೀತಿಯ ಯೋಚನೆಗಳು ಇರಲಿಲ್ಲ. ನಾನು ಹೀಗೆ ಅತ್ತೆ ಇರುವ ಸಮಯದಲ್ಲಿ ಮನೆಗೆ ಹೋಗುತ್ತಿದ್ದಾಗ ಒಂದು ದಿನ ಅತ್ತೆ ನನ್ನನ್ನು ಕೇಳಿದಳು, ನಿನಗೆ ನನ್ನನ್ನು ನೋಡಿದರೆ ಏನನಿಸುತ್ತದೆ ಎಂದು. ನನ್ನ ಕೈ ಹಿಡಿದುಕೊಂಡು ಬೆನ್ನು ಸವರುತ್ತಾ ಕೇಳಿದಳು. ಇದಕ್ಕೆ ಮುಂಚೆ ಅತ್ತೆ ಈ ರೀತಿ ಇರಲಿಲ್ಲ. ಆಗ ನನಗೆ ಅವಳ ಮಾತಿನ ಅರ್ಥ ತಿಳಿಯಲಿಲ್ಲ. ಮತ್ತೆ ಅವಳೇ ಹೇಳಿದಳು, ನಾನು ನಿನ್ನ ಜೊತೆ ಮಲಗುವ ಆಸೆ ಇದೆ. ನಿಮ್ಮ ಮಾವ ಮನೆಯಲ್ಲಿ ಸರಿಯಾಗಿ ಇರುವುದಿಲ್ಲ, ಯಾವಾಗಲೂ ಕೆಲಸ ಕೆಲಸ ಎಂದು ನನ್ನ ಜೊತೆ ಸಮಯ ಕಳೆಯುವುದಿಲ್ಲ ಎಂದು ಅವಳೇ ಹೇಳಿದಳು. ಒಂದು ಕ್ಷಣ ನಾನು ಅದನ್ನು ಕೇಳಿ ಆಶ್ಚರ್ಯಗೊಂಡೆ. ನಂತರ ಅತ್ತೆ ನನಗೆ ಕಾಫಿ ಮಾಡಿಕೊಂಡು ತರಲು ಹೋದಳು. ನಾನು ಅತ್ತೆ ಹೇಳಿದ ಬಗ್ಗೆ ಯೋಚನೆ ಮಾಡಿ ಅವಳ ಜೊತೆ ಕೈ ಜೋಡಿಸಿದೆ. ಅಂದಿನಿಂದ ದಿನ ಯಾರೂ ಇಲ್ಲದ ಸಮಯವನ್ನು ನೋಡಿ ನಾನು ನನ್ನ ಅತ್ತೆ ಮನೆಗೆ ಹೋಗುವುದು ಅಭ್ಯಾಸವಾಗಿ ಹೋಯಿತು. ಮುಂದೆ ದಿನನಿತ್ಯ ನಮ್ಮಿಬ್ಬರ ಲೈಂಗಿಕ ಕ್ರಿಯೆ ನಮಗೆ ಗೊತ್ತಾಗದಂತೆ ಮುಂದುವರಿಯುತ್ತಾ ಹೋಯಿತು. ನನ್ನ ಮತ್ತೆ ಅತ್ತೆಯ ಸಂಬಂಧದ ಬಗ್ಗೆ ನನ್ನ ಗೆಳೆಯನ ಹತ್ತಿರ ನಾನು ಹೇಳಿಕೊಂಡಿದ್ದೆ. ಆಗ ಅವನು ದಿನ ನನ್ನನ್ನು ಕೇಳುತ್ತಿದ್ದ, ನಾನು ನಿನ್ನ ಅತ್ತೆಯ ಮನೆಗೆ ಬರಬಹುದೇ, ನನಗೂ ಅವರ ಪರಿಚಯ ಮಾಡಿಸು ಎಂದು. ಅದರಂತೆ ನಾನು ಕೂಡ ಅವನನ್ನು ನನ್ನ ಜೊತೆ ಅತ್ತೆ ಮನೆಗೆ ಕರೆದುಕೊಂಡು ಹೋದೆ. ಅತ್ತೆಗೆ ಅವನನ್ನು ಪರಿಚಯ ಮಾಡಿಸಿದೆ. ಮತ್ತೆ ಅತ್ತೆಯ ಬಳಿ ಹೇಳಿದೆ, ಇವನು ನನ್ನ ರೀತಿಯೇ ನಿನ್ನ ಜೊತೆ ಇರಬೇಕೆಂದು ಬಯಸುತ್ತಿದ್ದಾನೆ ಎಂದು. ಅತ್ತೆ ಅದಕ್ಕೆ ಯಾವುದೇ ತಕರಾರು ಮಾಡದೆ ಮನಸಾರೆ ಒಪ್ಪಿಕೊಂಡಳು. ಇದಾದ ನಂತರ ನಾವಿಬ್ಬರು ಒಟ್ಟಿಗೆ ಅತ್ತೆಯ ಮನೆಗೆ ಹೋಗುತ್ತಿದ್ದೆವು. ಒಮ್ಮೊಮ್ಮೆ ನಾನು ಮಾತ್ರ ಹೋಗುತ್ತಿದ್ದೆ, ಇನ್ನೊಮ್ಮೆ ನನ್ನ ಗೆಳೆಯ ಹೋಗುತ್ತಿದ್ದ. ಆದರೆ ಇದ್ಯಾವುದು ನನ್ನ ಮಾವನಿಗೆ ಕೊಂಚವೂ ತಿಳಿದಿರಲಿಲ್ಲ. ನಮಗೂ ಇದರಲ್ಲಿ ಯಾವುದೇ ಸಮಸ್ಯೆ ಇರಲಿಲ್ಲ. ಯಾರಿಗೂ ಅನುಮಾನ ಬರದಂತೆ ನಾವು ನಡೆದುಕೊಂಡಿದ್ದೆವು. ಅಲ್ಲದೆ ಇದನ್ನೆಲ್ಲ ನನ್ನ ಅತ್ತೆ ನೀಟಾಗಿ ಮೇಂಟೈನ್ ಮಾಡುತ್ತಿದ್ದಳು. ಇದರಿಂದ ನಮಗೆ ನಾವು ಮಾಡುತ್ತಿರುವುದು ದೊಡ್ಡ ತಪ್ಪು ಅಂತಾನೂ ನಮ್ಮ ಅರಿವಿಗೆ ಬರಲಿಲ್ಲ. ಅವತ್ತು ಶನಿವಾರ ಆಗಿತ್ತು. ನಾನು ನನ್ನ ಗೆಳೆಯ ಅವತ್ತು ಇಬ್ಬರು ಜೊತೆಯಾಗಿ ಅತ್ತೆಯ ಮನೆಗೆ ಹೋದೆವು. ಅದೇ ದಿನ ಮಂಗೇಶ ಶನಿವಾರ ಅರ್ಧ ದಿನ ಶಾಲೆ ಮುಗಿಸಿಕೊಂಡು ಮನೆಗೆ ಬಂದಿದ್ದನಂತೆ. ಇದು ನಮಗೆ ತಿಳಿದಿರಲಿಲ್ಲ. ನಂತರ ಅವರ ತಾಯಿಯ ಬಳಿ ಮೂತ್ರ ವಿಸರ್ಜನೆಗೆ ಹೋಗಿ ಬರುತ್ತೇನೆ ಅಂತ ಹೇಳಿ ಹೋಗಿದ್ದನಂತೆ. ಅದು ಕೂಡ ನಮಗೆ ತಿಳಿದಿರಲಿಲ್ಲ. ಇತ್ತ ಮಂಗೇಶ್ನ ತಾಯಿಯೂ ಕೂಡ ಮಗ ಮಧ್ಯಾಹ್ನಕ್ಕೆ ಬಂದಿರುವುದು ಮರೆತು ಹೋಗಿದ್ದಳು. ನಂತರ ಎಂದಿನಂತೆ ನಾವು ಮೂವರು ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿದೆವು. ಇತ್ತ ಕಾಮದಲ್ಲಿ ಮುಳುಗಿದ್ದ ಮಂಗೇಶನ ತಾಯಿಗೆ ಮಗ ಬಂದು ಹೋಗಿರುವುದೇ ಮರೆತು ಹೋಗಿತ್ತು. ಸಂಜೆಯ ತನಕ ಇನ್ಯಾರೂ ಬರುವುದಿಲ್ಲ ಎನ್ನುವ ಧೈರ್ಯದಿಂದ ಬಾಗಿಲನ್ನು ಸಹ ಮುಚ್ಚದೆ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿದರು. ಇತ್ತ ಮೂತ್ರ ವಿಸರ್ಜನೆಗೆ ಹೋಗಿದ್ದ ಮಂಗೇಶ ತಿರುಗಿ ಮನೆಗೆ ಬರುತ್ತಾನೆ. ಬಂದು ಮನೆಯ ಕದವನ್ನು ತೆಗೆಯುತ್ತಾನೆ. ಆಗ ಅವನ ಕಣ್ಣೆದುರಿಗೆ ಇದ್ದ ದೃಶ್ಯವನ್ನು ನೋಡಿ ಆ ಪುಟ್ಟ ಬಾಲಕ ತಬ್ಬಿಬ್ಬಾಗುತ್ತಾನೆ.
ಅದನ್ನು ನೋಡಿ ಅವನಿಗೆ ಏನು ಅರ್ಥವಾಗಿತ್ತೋ ಏನೋ ಪಾಪ ಗೊತ್ತಿಲ್ಲ. ಆದರೆ ಆ ಮೂವರು ಸೇರಿಕೊಂಡು ಮಂಗೇಶ್ ಇದನ್ನು ಯಾರಿಗಾದರೂ ಹೇಳು ಬಿಡುತ್ತಾನೆ ಎನ್ನುವ ಕೆಟ್ಟ ಆಲೋಚನೆಯಲ್ಲಿ ಪಾಟೀಲ್ ಸ್ನೇಹಿತ ಅಲ್ಲೇ ಇದ್ದ ಒಂದು ದೊಣ್ಣೆಯನ್ನು ತೆಗೆದುಕೊಂಡು ಅವನ ತಲೆಗೆ ಜೋರಾಗಿ ಹೊಡೆಯುತ್ತಾನೆ. ಮಂಗೇಶ್ ಅಲ್ಲೇ ಕೆಳಗೆ ಬಿದ್ದು ಬಿಡುತ್ತಾನೆ. ನಂತರ ಹತ್ತಿರ ಹೋಗಿ ನೋಡಿದಾಗ ಅದಾಗಲೇ ಆ ಮಗು ಉಸಿರು ಚೆಲ್ಲಿರುತ್ತಾನೆ. ಆಗ ಆ ಮಗುವನ್ನು ಇಲ್ಲಿಂದ ಬೇರೆ ಕಡೆಗೆ ಸಾಗಿಸಬೇಕು ಎಂದು ಆ ಮೂವರು ಮಾತನಾಡಿಕೊಂಡು ಆ ಮಗುವಿನ ಬಳಿ ಹೋದಾಗ ಮಂಗೇಶನ ತಾಯಿ ಈಗ ತೆಗೆದುಕೊಂಡು ಹೋಗಬೇಡಿ, ಕತ್ತಲೆಯಾಗುವವರೆಗೂ ನಾವು ಕಾಯಬೇಕು ಎಂದು ಹೇಳುತ್ತಾಳೆ. ನಂತರ ಅವಳೇ ಒಂದು ದೊಡ್ಡ ಗೋಣಿಚೀಲವನ್ನು ಕೊಟ್ಟು ಆ ಮಗುವನ್ನು ಅದರಲ್ಲಿ ಇಟ್ಟು ಮೂಟೆ ಕಟ್ಟಿ ಮುಚ್ಚಿಡುತ್ತಾಳೆ. ಸಾಯಂಕಾಲ ಮಂಗೇಶ್ನ ತಂದೆ ಕೆಲಸ ಮುಗಿಸಿಕೊಂಡು ಮನೆಗೆ ಬರುತ್ತಾರೆ. ಆಗ ಮಂಗೇಶ್ನ ತಾಯಿ ಜೋರಾಗಿ ಅಳುತ್ತಾ ಮಗ ಎಲ್ಲೋ ಕಾಣಿಸುತ್ತಿಲ್ಲ ಎಂದು ಗಂಡನ ಬಳಿ ಹೇಳುತ್ತಾಳೆ. ಗಂಡನ ಎದುರಿಗೆ ಏನೂ ತಿಳಿಯದವಳಂತೆ ಅಳುತ್ತಾ ಗಂಡನ ಜೊತೆ ಹುಡುಕುವ ನಾಟಕ ಮಾಡುತ್ತಾಳೆ. ನಂತರ ಅವಳು ಕತ್ತಲೆಯಾಗುತ್ತಿದ್ದಂತೆ ಆ ಇಬ್ಬರು ಹುಡುಗರನ್ನು ಕರೆಸಿ ಆ ಮಗುವನ್ನು ಕಾಡಿನಲ್ಲಿ ಬಿಸಾಡುವ ಎಂದು ಮೂವರು ಸೇರಿ ಮಾತನಾಡಿಕೊಳ್ಳುತ್ತಾರೆ. ನಂತರ ಆ ಮೂವರು ಮಗುವಿನ ಮೂಟೆಯನ್ನು ಹೊತ್ತುಕೊಂಡು ಹೋಗಿ ಆ ಕಾಡಿನ ಮಧ್ಯೆ ಅವನ ದೇಹವನ್ನು ತುಂಡು ತುಂಡಾಗಿ ಮೂವರು ಸೇರಿ ಕತ್ತರಿಸುತ್ತಾರೆ. ನಂತರ ಆ ದೇಹವನ್ನು ಕಾಡಿನ ಮೂಲೆ ಮೂಲೆಯಲ್ಲಿ ಎಸೆದಿರುವ ಎಲ್ಲ ಸತ್ಯವನ್ನು ಒಪ್ಪಿಕೊಳ್ಳುತ್ತಾನೆ. ಇದನ್ನು ಕೇಳಿದ ಪೊಲೀಸರು ದಂಗಾಗಿ ಬೆಚ್ಚಿ ಬೀಳುತ್ತಾರೆ. ನಂತರ ಈ ವಿಷಯ ಊರು ಊರಿಗೆ ಹರಡುತ್ತದೆ. ಮಂಗೇಶ್ನ ತಾಯಿಯನ್ನು ಇಡೀ ಊರಿನ ಜನ ಛೀಮಾರಿ ಹಾಕಿ ಅಸಹ್ಯ ಪಡುತ್ತಾರೆ. ಕಾಮದಾಸೆಗೆ ಹೆತ್ತ ಮಗನನ್ನೇ ಕತ್ತರಿಸಿ ಹಾಕಿ ಮಗ ಕಾಣುತ್ತಿಲ್ಲ ಎಂದು ಕಣ್ಣೀರು ಸುರಿಸಿ ನಾಟಕವಾಡಿದ್ಯಲ್ಲ, ನೀನೆಂಥ ದೊಡ್ಡ ರಾಕ್ಷಸಿ ಎಂದು ಊರಿನ ಜನವೆಲ್ಲ ಉಗಿಯುತ್ತಾರೆ. ನಂತರ ಪೊಲೀಸರು ಈ ಮೂವರನ್ನು ಅರೆಸ್ಟ್ ಮಾಡಿ ಅವರಿಗೆ ತಕ್ಕ ಶಿಕ್ಷೆ ನೀಡುತ್ತಿದ್ದಾರೆ. ನಾವು ಎಲ್ಲರ ಬಾಯಲ್ಲೂ ಕೇಳುತ್ತಿರುತ್ತೇವೆ, ತಾಯಿ ಮಕ್ಕಳ ವಿಷಯದಲ್ಲಿ ಕೆಟ್ಟವಳಾಗಲು ಸಾಧ್ಯವೇ ಇಲ್ಲ ಎಂದು. ಆದರೆ ಮಂಗೇಶನ ತಾಯಿ ತನ್ನ ಕಾಮದಾಟಕ್ಕೆ ಅಳಿಯನನ್ನೇ ಬಳಸಿಕೊಂಡು ತನ್ನ ಕರುಳ ಬಳ್ಳಿಯನ್ನು ಕತ್ತರಿಸಿ ಹಾಕಿದ್ದಾಳೆ. ತಮ್ಮ ತೀಟೆ ತೀರಿಸಿಕೊಳ್ಳುವ ಚಟಕ್ಕೆ ಹೆತ್ತ ಮಕ್ಕಳನ್ನೇ ಬಲಿ ಕೊಡುವ ನೀಚ ಬುದ್ಧಿಗೆ ಯಾವ ತಂದೆಯಾಗಲಿ ತಾಯಿಯಾಗಲಿ ಇಳಿಯಬಾರದು. ತಾನೇ ಹೆತ್ತು ತಾನೇ ಬೆಳೆಸಿದ ಮಗುವನ್ನು ತಾನೇ ಮುಕ್ಕುವುದು ಎಂದರೆ ಏನು ಅರ್ಥ? ಆ ಪುಟ್ಟ ಮಗು ಮಂಗೇಶನ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ನಾವೆಲ್ಲ ಪ್ರಾರ್ಥಿಸೋಣ. ಈ ರೀತಿ ಘಟನೆ ಇನ್ನು ಮುಂದೆ ಆಗದಿರಲಿ, ಆಗದಂತೆ ನಾವೆಲ್ಲರೂ ನಡೆದುಕೊಳ್ಳಬೇಕಾಗಿದೆ. ಧನ್ಯವಾದಗಳು.